ಶ್ರೀಶೈಲ ಕ್ಷೇತ್ರ ಪಾದಯಾತ್ರೆಗೆ ವಿಶ್ವ ಪ್ರಸಿದ್ಧವಾದ ಕ್ಷೇತ್ರ. ಪ್ರತಿ ವರ್ಷ ಲಕ್ಷೋಪಲಕ್ಷ ಜನ ಪಾದಯಾತ್ರೆಯ ಮೂಲಕ ಮಲ್ಲಿಕಾರ್ಜುನನ ಕ್ಷೇತ್ರಕ್ಕೆ ಆಗಮಿಸಿ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಪಾದಯಾತ್ರೆ ಅನ್ನೋದು ಕೇವಲ ಶಕ್ತಿ ಪ್ರದರ್ಶನ ಅಲ್ಲ, ಸುಮ್ಮನೆ ನಡೆಯೋದು ಅಲ್ಲ, ಅದು ಸದಾಚರಣೆಯ ಸಂಕೇತ. ನಮ್ಮ ಮನಸ್ಸಿನಲ್ಲಿರೋ ವಿಚಾರ, ನಮ್ಮ ಬಾಯಲ್ಲಿರುವಂತಹ ನುಡಿಗಳು ಎಷ್ಟು ಮಹತ್ವನೋ ಅವುಗಳನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಆಚರಿಸೋದ್ರ ಮೂಲಕ ನಡೆಯೋದು ಕೂಡ ಅಷ್ಟೇ ಮುಖ್ಯವಾಗಿರುವಂಥ. ದೇವರ ಹೆಸರಿನಿಂದ ನಾವು ಪಾದಯಾತ್ರೆ ಮಾಡ್ತೇವೆ ಅಂದರೆ ದೇವರನ್ನ ಸಾಕ್ಷೀಕರಿಸಿ ನಮ್ಮ ಜೀವನದಲ್ಲಿ ಒಳ್ಳೆಯ ಆಚರಣೆಗಳನ್ನು ನಾವು ಅಳವಡಿಸಿಕೊಳ್ತೇವೆ ಅಂತ ಪ್ರತಿಜ್ಞೆ ಮಾಡುವುದರ ಸಂಕೇತವೇ ಇದು ಪಾದಯಾತ್ರೆ. ಈ ಕಡೆ ಪಾದಯಾತ್ರೆಯನ್ನು ಮಾಡೋದು, ಆ ಕಡೆ ದುಶ್ಚಟಗಳಿಗೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳೋದು, ಇಂತಹ ಪಾದಯಾತ್ರೆಗಳಿಂದ ಪ್ರಯೋಜನ ಇರೋದಿಲ್ಲ, ದೈವದ ಒಲುಮೆಯೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ಪಾದಯಾತ್ರೆಯ ಮೂಲಕ ದೈವದ ಒಲುಮೆಯನ್ನು ನಾವು ಪಡ್ಕೊಳ್ಬೇಕು ಅಂದರೆ ನಮ್ಮ ದೈನಂದಿನ ಬದುಕಿನಲ್ಲಿ ಸದಾಚರಣೆಯನ್ನು ಅಳವಡಿಸಿಕೊಳ್ಬೇಕು. ಪಾದಗಳು ಅಂದ್ರೆ ನಡೆಯೋದರ ಆಚರಣೆಯ ಸಂಕೇತ ಆಗಿರೋದ್ರಿಂದ ನಮ್ಮ ಆಚರಣೆ, ನಮ್ಮ ನಡವಳಿಕೆ, ನಮ್ಮ ನಡಿಗೆ ಅದು ಉತ್ತಮವಾಗಿರಬೇಕು, ದೈವದ ಕಡೆಗೆ ಇರಬೇಕು. ನಾವು ನಡೆದ್ರೆ ದೇವರೇ ಒಲಿಬೇಕು, ಆ ರೀತಿ ನಮ್ಮ ನಡಿಗೆ ಇರಬೇಕು, ನಮ್ಮ ಆಚರಣೆಯನ್ನು ಇರಬೇಕು ಅನ್ನೋದರ ಸಂಕೇತ ಈ ಪಾದಯಾತ್ರೆ ಆಗಿರೋದ್ರಿಂದ ಎಲ್ಲರೂ ಸದ್ಗುಣ ಸದಾಚಾರಿಗಳಾಗಿ ಪಾದಯಾತ್ರೆಯನ್ನು ಮಾಡಬೇಕು. ಅಥವಾ ಪಾದಯಾತ್ರೆಯನ್ನು ಮಾಡುವವರೆಲ್ಲರೂ ಸದ್ಗುಣ ಸದಾಚಾರಿಗಳಾಗ್ತೇವೆ ಅನ್ನೋ ಪ್ರತಿಜ್ಞೆಯನ್ನಾದರೂ ಮಾಡಬೇಕು.
ತನ್ಮೂಲಕ ನೀವೆಲ್ಲರೂ ದೈವತ್ವದ ಕಡೆಗೆ ಹೋಗುವ ಆಚಾರ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ನೀವೆಲ್ಲ ಬಹಳ ಕಷ್ಟಪಟ್ಟು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀರಿ. ಈ ಒಂದು ಗುಡ್ಡವನ್ನು ಹತ್ತಿದ್ದೀರಿ. ಇನ್ನು ಇಳಿತಾ ಏರ್ತಾ ಇಳಿತಾ ಇಳಿತಾ ದೊಡ್ಡ ಗುಡ್ಡ ಇಳಿಬೇಕು, ದೊಡ್ಡ ಗುಡ್ಡ ಏರೋದು ಬಾಕಿ ಇದೆ. ಇವತ್ತಿನ ಕಷ್ಟ ಪರಿಹಾರ ಆಯಿತು, ನಾಳಿನ ಕಷ್ಟ ಇನ್ನೂ ಇದೆ. ಇದಕ್ಕಿಂತಲೂ ದೊಡ್ಡ ಗುಡ್ಡ ಇಳಿದು ದೊಡ್ಡ ಗುಡ್ಡ ಏರಬೇಕು. ಆದರೆ ಕಷ್ಟಗಳು, ಸಮಸ್ಯೆಗಳು ಬೆಟ್ಟದಷ್ಟಿದ್ರೂ ಕೂಡ ನಡೆಯುವ ಅವರ ಮನಸ್ಸು ದೃಢವಾಗಿತ್ತು ಅಂದ್ರೆ ಅದೊಂದು ಸಣ್ಣ ಕಟ್ಟೆ ಆದಂಗೆ ಆಗುತ್ತೆ ಅನ್ನೋದಕ್ಕೆ ನಮ್ಮ ಪಾದಯಾತ್ರೆಗಳು, ಶ್ರೀಶೈಲದ ಪಾದಯಾತ್ರೆ ಅದಕ್ಕೆ ಸಾಕ್ಷಿಯಾಗಿದೆ. ಭೀಮನಕೊಳ್ಳ ಕೆಳಗೆ ನಿಂತು ನೋಡಿದ್ರೆ ಏರಾಕ್ ಸಾಧ್ಯನೇ ಇಲ್ಲ ಅಂತ ಅನಿಸ್ತದೆ. ಆದ್ರೆ ಒಮ್ಮೆ ಹತ್ತಾಕ್ ಚಾಲೂ ಮಾಡಿದೀವಿ ಅಂದ್ರೆ ಮಲ್ಲಯ್ಯನೇ ಕೈ ಹಿಡಿದು ಎತ್ಕೊಂಡು ಹೋದಂಗೆ ಏರ್ಬಿಡ್ತೀವಿ. ಕೆಳಗೆ ನಿಂತು ನೋಡಿದ್ರೆ ಏರಾಕ್ ಸಾಧ್ಯ ಇಲ್ಲ, ಆದ್ರ ಮ್ಯಾಲ್ ನಿಂತು ನೋಡಿದ್ರ ನಾವಿದನ್ನ ಏರ್ ಬಂದೀವ ಅಂತಂತ ನಮಗೆ ಆಶ್ಚರ್ಯ ಆಗ್ಬೇಕು. ಆ ರೀತಿಯಲ್ಲಿ ಈ ಪಾದಯಾತ್ರೆಯ ಅನುಭವಗಳು. ಇದರ ಜೊತೆಗೊಮ್ಮೆ ನಮ್ಮ ಜೀವನದ ಕಡೆಗೂ ನಾವು ತಿರುಗಿ ನೋಡಬೇಕು. ಆ ಯಾತ್ರೆಯೂ ಕೂಡ ಬಹಳ ಮುಖ್ಯವಾಗಿರುವಂತಹದ್ದು. ಪಾದಯಾತ್ರೆ ವರ್ಷದಾಗ ಒಮ್ಮೆ ಆಗುವಂತಹದ್ದು, ಆದರೆ ಜೀವನದ ಯಾತ್ರೆ ಪ್ರತಿದಿನಾನೂ ನಾವು ಅದನ್ನು ಜೀವಿಸಬೇಕಾಗಿರುವಂತಹದ್ದು. ಆ ಜೀವನ ಯಾತ್ರೆಯನ್ನು ಕೂಡ ದೈವತ್ವದ ಕಡೆಗೆ ನಾವು ಕರ್ಕೊಂಡು ಹೋದಾಗ ಮಾತ್ರ ಈ ಪಾದಯಾತ್ರೆ ಸಾರ್ಥಕತೆಯನ್ನು ಪಡೆದುಕೊಳ್ತದೆ. ಹಂಗೆ ನಿಮ್ಮ ಜೀವನ ಸಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.